Prajadhwani News. ವಿಜಯಪುರ ಜಿಲ್ಲೆಯಲ್ಲಿ ಇಂದು ಅಚ್ಚರಿ ಮೂಡಿಸಿದ ರೈತರ ದಿಡೀರ್ ಪ್ರತಿಭಟನೆ. ಮಾರುಕಟ್ಟೆ ಬಂದ್, ರಸ್ತೆ ತಡೆ, ಈರುಳ್ಳಿ ರಸ್ತೆಗೆ ಚೆಲ್ಲಿ ರೈತರು ಆಕ್ರೋಶದ ಜ್ವಾಲೆ ಹೊತ್ತಿದ್ದಾರೆ. ಇದು ಬಸವನ ಬಾಗೇವಾಡಿ. ಇಲ್ಲಿ ವಿಜಯಪುರ ರಾಜ್ಯ ಹೆದ್ದಾರಿಯನ್ನೇ ರೈತರು ತಡೆದು ತಮ್ಮ ತೀವ್ರ ಅಸಮಾಧಾನವನ್ನು ಸಿಡಿಲಿನಂತೆ ಹೊರಹಾಕಿದ್ದಾರೆ. ರೈತರು ಹೇಳಿದರು, ನಾವು ಬೆಳೆದ ಈರುಳ್ಳಿಗೆ ಸೂಕ್ತ ಬೆಲೆ ಸಿಗುತ್ತಿಲ್ಲ. ಸರ್ಕಾರ, ವ್ಯಾಪಾರಸ್ಥರು ನಮ್ಮ ಜೊತೆ ದೊಡ್ಡ ಅನ್ಯಾಯ ಮಾಡ್ತಿದ್ದಾರೆ.
ಒಂದು ಕಿಂಟೋಲ್ಗೆ 50 ರೂಪಾಯಿ ಇಟ್ಕೊಂಡು 1000 ರೂಪಾಯಿ ತನ ಅವ್ರು ಅಂತಿದ್ದಾರೆ. 1000 ರೂಪಾಯಿ ಅಂದ್ರೆ ಎಲ್ಲೋ ಒಂದು ಕಲಂ, ಎರಡು ಕಲಂ ಅಷ್ಟೇ. ಉಳಿದಿದ್ದೆಲ್ಲ 50, 100, 500 ರೂಪಾಯಿ ಒಳಗೆ ಮಾಡ್ತಾ ಇದ್ದಾರೆ. ನಮಗೆ ಪುರಾಟ ಆಗ್ತಾ ಇಲ್ಲ. ಅದಕ್ಕೆ ರೈತಾಪಿ ಜೀವನಕ್ಕೆ ಇದು ಪುರಾಟ ಆಗ್ತಾ ಇಲ್ಲ. ಕೂಲಿ ಅವ್ರ ಪಗಾರ ಏನ್ ಮಾಡ್ತಾ ಇದ್ದಾರೆ ಇವತ್ತು? ಹೆಣ್ಣಾಳ್ ಪಗಾರ 500 ರೂಪಾಯಿ ಕೇಳ್ತಾರೆ, ಗಂಡಾಳ್ ಪಗಾರ 1000 ರೂಪಾಯಿ ಕೇಳ್ತಾರೆ. ಗಾಡಿ ಬಾಡಿಗೆ ಒಂದು ಪ್ಯಾಕೆಟ್ಗೆ 50 ರೂಪಾಯಿ, ಚೀಲಕ್ಕೆ 50 ರೂಪಾಯಿ, ತುಂಬೋರಿಗೆ 50 ರೂಪಾಯಿ. ಈ ಟೈಪ್ ಎಲ್ಲ ಉಳ್ಳಾಡಿ ಬಂದಂತ ರೊಕ್ಕ ಅಲ್ಲೇ ಅಡತಿಯಲ್ಲಿ ಬಿಟ್ಟು ಹೋಗುವ ಪರಿಸ್ಥಿತಿ ಆಗಿದೆ. ಅದಕ್ಕೆ ಇವತ್ತು ನಾವು ಕೇಳ್ಕೊಂಡಿದ್ದೇನಪ್ಪಾ ಅಂದ್ರೆ, ರೈತರ ಪರವಾಗಿ ರೈತರಿಗೆ 1000 ರೂಪಾಯಿಗಿಂತ ಮೇಲ್ಪಟ್ಟ ಸವಾಲನ್ನು ಮಾಡ್ರಿ ಅಂದಾಗ ಅವರು ಸವಾಲನ್ನು ಮಾಡೋದಿಲ್ಲ, ನಿಲ್ಲಿಸ್ತೀವಿ ಅಂತ ಹೇಳಿ ಹೇಳಿದಾಗ ನಾವು ಸ್ಟ್ರೈಕ್ ಅನ್ನು ಮಾಡ್ತಾ ಇದ್ದೇವೆ. ಅದಕ್ಕೆ ನಮಗೆ ಇವತ್ತು ಈ ಬೆಲೆ 1000 ರೂಪಾಯಿಗಿಂತ ಮೇಲೆ ಮಾಡುವವರೆಗೆ ನಮ್ಮ ಸ್ಟ್ರೈಕ್ ಇದೆ. ನಾವು ಅಡತಿಯನ್ನು ಬಂದ್ ಮಾಡಿದ್ದೇವೆ, ರಸ್ತೆಗೆ ಹೋಗಿದ್ದೇವೆ. ಸಾಹೇಬ್ರು ಏನಂದ್ರು, ಇಲ್ಲ ತಹಸೀಲ್ದಾರ್ ಸಾಹೇಬರು, DC ಅವ್ರಿಗೆ ಕಳಿಸ್ತೀವಿ, ನೀವು ಏನೈತಿ ಒಳಗೆ ಕೂಡ್ರಿ ಅಂದಾಗ ನಾವು ಇಲ್ಲಿಗೆ ಬಂದೀವಿ. ಅವ್ರು ಬಂದು ನಮ್ಮ ಇದನ್ನ ಒಂದು ನಿಗದಿತ ಬೆಲೆ ಗುರಿಪಡಿಸುವವರೆಗೆ ನಮ್ಮ ಹೋರಾಟನ ನಾವು ಹಿಂತೆಗೆದುಕೊಳ್ಳೋದಿಲ್ಲ.
1 ಎಕರೆ ಈರುಳ್ಳಿ ಬೆಳೆಗೆ 20,000ರಿಂದ 30,000 ರೂಪಾಯಿ ಖರ್ಚು. ಆದರೆ ಮಾರುಕಟ್ಟೆಯಲ್ಲಿ ವರ್ತನೆ ಕೇವಲ 200ರಿಂದ 300 ರೂಪಾಯಿ ಕ್ವಿಂಟುಳಕ್ಕೆ. ಹೀಗೆ ನಮ್ಮ ಬದುಕು ಹೇಗೆ ಸಾಗುವುದು ಎಂದು ರೈತರು ಕೋಪದಿಂದ ಗರ್ಜಿಸಿದ್ದಾರೆ. ಈರುಳ್ಳಿಯನ್ನು ರಸ್ತೆಗೆ ಚೆಲ್ಲಿ, ಇದು ನಮ್ಮ ರಕ್ತ ಬೆವರು, ಇದಕ್ಕೆ ಬೆಲೆ ಬೇಕು ಎಂದು ಕೂಗಿದರು. ಪ್ರತಿಭಟನಾ ಸ್ಥಳಕ್ಕೆ ಧಾವಿಸಿದವರು Basavana Bagewadi CPI Gurushantagouda Dashyal, tahsildar YS Somanakatti, APMC ಕಾರ್ಯದರ್ಶಿ ಅಲ್ಲಾಭಕ್ಷ್ ಬಿ ಜಾಪುರ.
1000 ರೂಪಾಯಿ ಮೇಲೆ ಮಾಡ್ರಿ.
ಅಣ್ಣ, ಸ್ವಲ್ಪ ಸ್ವಲ್ಪ.
ಇಲ್ಲ ಸರ್, ನಮ್ಗೆ ನ್ಯಾಯ ಬೇಕಲ್ಲ ಸರ್. ರೈತರ ಎಲ್ಲಾನು ಏರ್ತಾವ, ರೈತರಿಗೆ ಯಾಕಿಲ್ಲ ಸರ್ ಬೆಲೆ? ಅದು ಬೇಕಲ್ಲ. ಕರ್ಸಿ ಸರ್. ಹಾ ಸರ್, ಅಷ್ಟೇ ಕರ್ಸಿ ಸರ್.
ಅವರು ರೈತರನ್ನು ಮನವೊಲಿಸಿ ಪ್ರತಿಭಟನೆಯನ್ನು ಹಿಂಪಡೆಯುವಂತೆ ಮನವಿ ಮಾಡಿದರು. ರೈತ ಮುಖಂಡ ಕಲ್ಲು ಸೊನ್ನೆದವರು ಮಾಧ್ಯಮಕ್ಕೆ ಮಾತನಾಡುತ್ತಾ, ಈ ಬಾರಿ ಅಧಿಕಾರಿಗಳು ಹೇಳಿದಂತೆ ಪ್ರತಿಭಟನೆ ಹಿಂಪಡೆದವೆ. ಆದರೆ ಇದೇ ಪರಿಸ್ಥಿತಿ ಮುಂದುವರಿದರೆ ಬರುವ ದಿನಗಳಲ್ಲಿ ಉಗ್ರ ಹೋರಾಟ ಅನಿವಾರ್ಯ. ಸರ್ಕಾರಕ್ಕೆ ಇದು ಕೊನೆಯ ಎಚ್ಚರಿಕೆ ಎಂದು ಎಚ್ಚರಿಸಿದರು. ಈ ಪ್ರತಿಭಟನೆಯಲ್ಲಿ RH Rathod, Srikanth Managuli, Nemu Nayak, Raju Odiyar, Nandish Patil ಹಾಗೂ ನೂರಾರು ರೈತರು ಭಾಗವಹಿಸಿದ್ದರು. ಬೆಲೆ ಕೊಡಬೇಕು, ಇಲ್ಲವೇ ಹೋರಾಟ ತೀವ್ರಗೊಳಿಸುತ್ತೇವೆ ಎಂದು ಘೋಷಣೆ ಹಾಕಿದರು. ವರದಿ: ರಮೇಶ್ ದಲ್ಲಾಳಿ. ಇದು ನಿಮ್ಮ ಪ್ರಜಾಧ್ವನಿ ನ್ಯೂಸ್. ಜನರ ಧ್ವನಿಯನ್ನು ನೇರವಾಗಿ ನಿಮ್ಮ ಮುಂದೆ ತರುತ್ತಿದ್ದೇವೆ. ಧನ್ಯವಾದಗಳು.